ನಾನು ನೀ ಯಾಕಪ್ಪ ಈ ಥರ ಹುಟ್ಟಿದೀಯ ನೀನು, ಬಟ್ಟೆ ಇಲ್ಲ, ಊಟಕ್ಕಿಲ್ಲ, ಏನು ಜಮೀನಿಲ್ಲ, ಯಾಕೆ ಹೀಗೆ ಓದಿಲ್ಲ ನೀನು ಅಂತ ಹೇಳಿದ್ರೆ, ನಾನು ಹಣೆ ಬರ ಸ್ವಾಮಿ, ನಾನೇನು ಮಾಡ್ತೀನಿ, ಹಣೆ ಬರದಲ್ಲಿ ಬರ್ದಿದ್ದಾನ ದೇವರು? ಅಥವಾ ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡಿಬಿಟ್ಟಿದ್ದೆ, ಅದಕ್ಕೋಸ್ಕರ ಹಿಂಗೆ ಹುಟ್ಟುಬಿಟ್ಟಿದ್ದೀನಿ ಅಂತ ಹೇಳೋದು. ಹಿಂದಿನ ಜನ್ಮದಲ್ಲಿ, ಹಿಂದಿನ ಜನ್ಮ ಮುಂದಿನ ಜನ್ಮ ಅಂತ ಇದೆಯಾ? ಮತ್ತೆ ಯಾವ ಜನ್ಮನೂ ಇಲ್ಲ, ಹಿಂದೇನೂ ಇಲ್ಲ, ಮುಂದೇನೂ ಇಲ್ಲ. ಮತ್ತೆ ನೀವು ಇದನ್ನ ನೀವು ಪೋಷಿಸಿ ಬರೆದ್ರೆ, ಸೊ ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಕಂದಾಚಾರಗಳು, ಮೌಢ್ಯಗಳು, ಕರ್ಮ ಸಿದ್ಧಾಂತ, ಈ ಸಿದ್ಧಾಂತಗಳನ್ನು ದಯಮಾಡಿ ಅವರು ಬೆಂಬಲಿಸಬೇಡಿ.